ಹಲೋ ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರ ತಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಒಂದು ಎನಲೈಸ್ ದ ಪಾರ್ಟ್ಸ್ ಆಫ್ ಸ್ಪೀಚ್ ಇನ್ ಸೆಂಟೆನ್ಸ್ ಕನ್ನಡ ಮೀನಿಂಗ್ಸ್ ಅಂದ್ರೆ ಇಲ್ಲಿ ಇಂಗ್ಲಿಷ್ ನಲ್ಲಿ ಬರ್ತಕ್ಕಂಥ ವಾಕ್ಯಗಳಲ್ಲಿನ ಪಾರ್ಟ್ಸ್ ಆಫ್ ಸ್ಪೀಚ್ ಅವುಗಳಲ್ಲಿ ಬರ್ತಕ್ಕಂಥ ಸ್ಪೀಚ್ ಗಳ ಕನ್ನಡ ಅರ್ಥ ಸಹಿತ ವಿಶ್ಲೇಷಣೆಯನ್ನು ನೋಡೋಣ ಲೆಟ್ಸ್ ಲುಕ್ ಟಾಪಿಕ್ ದ ಪಾರ್ಟ್ಸ್ ಆಫ್ ಸ್ಪೀಚ್ ಒಂದು ಸೆಂಟೆನ್ಸ್ ಇದೆ ಸಿ ಈಸ್ ರೀಡಿಂಗ್ ಅ ಬುಕ್ ಅಂತ ಇದೆ ಸೆಂಟೆನ್ಸ್ ಸಿ ಪ್ರಣೌನ್ ಇಲ್ಲಿ ನಾಮಪದದ ಬದಲಾಗಿ ಉಪಯೋಗಿಸತಕ್ಕಂತ ಪದವನ್ನ ಪ್ರಣೌನ್ ಅಂತ ಕರೀತೀವಿ ಸಪೋಸ್ ಶಿ ಇದ್ದ ಜಾಗದಲ್ಲಿ ರಾಣಿ ರಮ್ಯಾ ಶಿಲಾ

ವರ್ಬ್ ಜೊತೆ ಐ ಎನ್ ಜಿ ಇದ್ರೆ ಅದು ಒಂದು ಕಂಟಿನ್ಯೂಸ್ ಟೆನ್ಸ್ ಇಂಡಿಕೇಟ್ ಮಾಡುತ್ತೆ ಅಂಡ್ ಅ ಬುಕ್ ಅ ಇಸ್ ಇನ್ ಡೆಫಿನಿಟ್ ಆರ್ಟಿಕಲ್ ಇಟ್ ಇಂಡಿಕೇಟ್ಸ್ ಒನ್ ಅಂತ ಇಲ್ಲಿ ಒಂದು ಅನ್ನೋ ಸಂಖ್ಯೆಯನ್ನು ಇಂಡಿಕೇಟ್ ಮಾಡುತ್ತೆ ಸೊ ಹಾಗಾಗಿ ಅವಳು ಒಂದು ಪುಸ್ತಕವನ್ನು ಓದುತ್ತಿದ್ದಾಳೆ ಅಂತ ಅರ್ಥ ಅರ್ಥಸ್ ಕನ್ನಡ ಮೀಡಿಯಂ ಅವಳು ಒಂದು ಪುಸ್ತಕ ಓದುತ್ತಿದ್ದಾಳೆ ಅಂತ ಇಲ್ಲಿ ಪ್ರನೌನ್ ಹೆಲ್ಪಿಂಗ್ ವರ್ಬ್ ವರ್ಕ್ ಪ್ಲಸ್ ಐ ಎನ್ ಜಿ Article and Noun. Okay. What is noun? A noun is the name of a person, animal, place, or thing. Okay. Let's look on to the one more example. The sun rises in the east. The sun. the Article. Definite article Then sun is a noun. Rises is a verb. ಇನ್ ಇಸ್ಪೋಸಿಶನ್ ದಿನ ಸೊ ಇಟ್ಸ್ ಅಬೌಟ್ ಯಾವಾಗ್ಲೂ ಕೂಡ ಆ ಸನ್ ಹಿಂದೆ ಡೆಫಿನೆಟ್ ಆರ್ಟಿಕಲ್ ದ ಯೂಸ್ ಮಾಡ್ತೀವಿ ದ ಸನ್ ಅಂತ ಕರಿತೀವಿಕ್ ಆಬ್ಜೆಕ್ಟ್ ಇನ್ ದ ವರ್ಲ್ಡ್ ಓಕೆ ಜಗತ್ತಿನಲ್ಲಿ ಏಕಮಾತ್ರ ಒಂದು ನೌನ್ ಆಗಿರೋದ್ರಿಂದ ಅದಕ್ಕೆ ನಾವು ದ ಡೆಫಿನೆಟ್ ಆರ್ಟಿಕಲ್ ಅನ್ನ ಯೂಸ್ ಮಾಡ್ತೀವಿ ಓಕೆ ದೆನ್ ರೈಸಸ್ ಇಸ್ ಅ ವರ್ಬ್ ಆ್ಯಂಡ್ ಇನ್ ಇಸ್ ಅ ಪ್ರಿಪೋಸಿಷನ್ ಇಲ್ಲಿ ಸಬ್ಜೆಕ್ಟ್ ಆ್ಯಂಡ್ ಆಬ್ಜೆಕ್ಟ್ ಮಧ್ಯ ಏನು ನಡೀತಾ ಇದೆ ಅಂತ ರಿಲೇಷನ್ ತೋರಿಸುವಂಥದ್ದು ದಿಟ್ಸ್ ಅ ಪ್ರಿಪೋಸಿಷನ್ ಇನ್ ಅಂತ ದ ಈಸ್ಟ್ ಅಗೇನ್ ದ ಈಸ್ಟ್ ಈಸ್ ದ ನೇಮ್ ಆಫ್ ದ ಡೈರೆಕ್ಷನ್ ಅದು ಈಸ್ಟ್ ದ ಈಸ್ಟ್ ದ ನಾರ್ತ್ ದ ಸೌತ್ ಓಕೆ ಈ ಥರ ನಾವು ವೆನ್ ವಿ ವಿ ಟಾಕ್ ದ ದ ದ ಡೈರೆಕ್ಷನ್ ಯೂಸ್ ಇದರ ಅರ್ಥವನ್ನು ಸೂರ್ಯನು ಉದಯಿಸುತ್ತಾನೆ ಅಂತ ಓಕೆ ಲೆಟ್ಸ್ ಎಕ್ಸಾಂಪಲ್ ವಿಲ್ ವಿಲ್ ಗೋ ಮಾರ್ಕೆಟ್ ಇಸ್ ಉದಿಸುತ್ತಾನೆಟ್ಸ್ ಹೆಲ್ಪಿಂಗ್ ವರ್ಕ್ ವರ್ಕ್ ಗೋ ಇಸ್ ದ ಮೇನ್ ದೆನ್ ಆರ್ಟಿಕಲ್ ಮಾರ್ಕೆಟ್ ವರ್ಷಿಕಲ್ ಪ್ಲೇಸ್ ಓಕೆ ಮಾರ್ಕೆಟ್ ಒಂದು ಅನ್ನೋದ್ರಾಮನ್ ನೌನ್ ಆಗಿದೆ ಇಲ್ಲಿ ಟುಮಾರೋ ಇಟ್ ಅಂತ ದೈಮ್ ಓಕೆ ಸೊ ಹೀಗುಕ್ ಹೇಳ್ತಾರೆ ಕನ್ನಡ ಮೇಲೆ ನಾಳೆ ನಾವು ಮಾರುಕಟ್ಟೆಗೆ ಹೋಗುತ್ತೇವೆ ಅಂತ ದಿಸ್ ಇಸ್ ಹೌನ್ ಅನಲೈಸ್ ದ ಸೆಂಟೆನ್ಸಸ್ ಇಟ್ಸ್ ಪಾರ್ಟ್ಸ್ ಆಫ್ ಸ್ಪೀಚ್ ಓಕೆ ಲುಕ್ ಫಾರ್ ಎಕ್ಸಾಂಪಲ್ ದಿಸ್ ಈಸ್ ಅ ಬ್ಯೂಟಿಫುಲ್ ಪ್ಲೇಸ್

ಇಲ್ಲಿ ಈಸ್ ಅನ್ನುವಂಥದ್ದು ಇಟ್ ಆಕ್ಸ್ ಎಸ್ ಎ ಮೇನ್ ವರ್ಬ್ ಇಲ್ಲಿ ಓಕೆ ದಿಸ್ ಈಸ್ ಅ ಬ್ಯೂಟಿಫುಲ್ ಪ್ಲೇಸ್ ಇದು ಒಂದು ಸುಂದರವಾದ ಸ್ಥಳವಾಗಿದೆ ಅಂತ ಹೇಳ್ಬೋದು ಇಲ್ಲಿ ಇವನ್ ಇನ್ ಪ್ಲೇಸ್ ಆಫ್ ಹೆಲ್ಪಿಂಗ್ ವಿ ಸೈ ಇಟ್ಸ್ ಮೇನ್ ವರ್ಬ್ ಅಂತ ಹೇಳ್ಬೋದು ರಾಣಿ ಸಿಂಗ್ಸ್ ಮೆಲೋಡಿಯಸ್ಲಿ ಇಲ್ಲಿ ರಾಣಿ ಈಸ್ ಎ ನೌ ಪ್ರಾಪರ್ ನೌನ್ ಸಿಂಗ್ಸ್ ಈಸ್ ಎ ವರ್ಬ್ ಮೆಲೋಡಿಯಸ್ಲಿ ಎಡ್ ವರ್ಬ್ ಆಫ್ ಮ್ಯಾನ್ ಹೇಗೆ ರಾಣಿ ಹೇಗೆ ಹಾಡುತ್ತಾಳೆ ಶ್ರೀ ಸಿಂಗ್ಸ್ ಮೆಲೋಡಿಯಸ್ಲಿ ರಾಣಿ ಸುಮಧುರವಾಗಿ ಹಾಡುತ್ತಾಳೆ ಅಂತ ಓಕೆ ಲುಕ್ ಸ್ವಾಮಿ ಸ್ಲೆಪ್ಟ್ ಅಂಡರ್ ದ ಬೆಂಚ್ ಇಲ್ಲಿ ಸ್ವಾಮಿ ಇಸ್ ಅ ಪ್ರಾಪರ್ ನಾವು ಸ್ಲೆಪ್ಟ್ ಫಾರ್ಮ್ ಆಫ್ ದ ವರ್ಬ್ ಅಂದ್ರೆ ಇಲ್ಲಿ ವರ್ಬ್ ಇದೆ ಅಂಡರ್ ಇಸ್ ಎ ಪ್ರಿಪೋಜೇಷನ್ ದೆನ್ ದ ಈಸ್ ಅ ಡೆಫಿನೆಟ್ ಆರ್ಟಿಕಲ್ ಬೆಂಚ್ ಇಸ್ ಎ ನಾವು ಕಾಮನ್ ಇಲ್ಲಿ ಸ್ವಾಮಿ ಬೆಂಚ್ ಕೆಳಗಡೆ ಮಲಗಿದನು ಅಂತ ಸ್ವಾಮಿ ಸ್ಲೆಪ್ಟ್ ಅಂಡರ್ ದ ಭಟ್ಲೇಜಿ ನಾವು ಅರುಣ್ ಈಸ್ ವಾಯ್ಸ್ ಇಲ್ಲಿ ಅರುಣ್ ಎ ಪ್ರಾಪರ್ ಅಗೇನ್ ಈಸ್ ವೈಸ್ ಅನ್ನುವಂಥದ್ದು ಇಟ್ ಅಗೇನ್ ದಿ ಮೇನ್ ವರ್ಬ್ ಓಕೆ ಅರುಣ್ ಈಸ್ ವೈಸ್ ವೈಸ್ ಅನ್ನುವಂಥಿವ್ ಇಟ್ ಕ್ವಾಲಿಫೈಸ್ ದ ನೌನ್ ಹೇಗಿದೆ ಅಂತ ಹೇಳಿದ್ರೆ ವೈಸ್ ಇದೆ ವೈಸ್ ಇದೇ ಜಾನನಾಗಿದ್ದಾನೆ ಬಟ್ ಲೇಜಿ ಬಟ್ ಅನ್ನುವಂಥದ್ದು ಏನು ಕಂಜೆಕ್ಷನ್ ಅಗೇನ್ ಲೇಜಿ ಇಸ್ ದ್ ಹೌಸ್ ಅರುಣ್ ವೈಝ್ ಅಂಡ್ ಲೇಜಿ ಅಂತ ವೈಸ್ ಬಟ್ ಲೇಜಿ ಅಂತ ಓಕೆ ಇಲ್ಲಿ ವೈಝ್ ಮತ್ತು ಲೇಜಿ ಅನ್ನೋ ವರ್ಡ್ ಅರುಣ್ ಹೇಗಿದ್ದಾನೆ ಹೇಳಿ ಕ್ವಾಲಿಫೈ ಮಾಡ್ತವೆ ಅವನು ಗುಣಗಳನ್ನ ಹೇಳ್ತವೆ ಸೊ ದೇ ಆರ್ ಕಾಲ್ ಆಸ್ ಅಡ್ಜೆಕ್ಟಿವ್ಸ್ ಓಕೆ ಬಟ್ ಈಸ್ ಕಂಜಂಕ್ಷನ್ ಅಂತ ಅರುಣ್ ಜಾನ ಆದರೆ ಸೋಮಾರಿಯಾಗಿದ್ದಾನೆ ಸೋಮಾರಿ ಇದ್ದಾನೆ ಅಂತ ಓಕೆ ಅಂಡ್ ಲುಕ್ ಅಟ್ ದಿಸ್ ಸೆಂಟೆನ್ಸ್ ಶೀಲಾ ಅಂಡ್ ಲೀಲಾ ಆರ್ ಗುಡ್ ಫ್ರೆಂಡ್ಸ್ ಶೀಲಾ ಇಸ್ ಅ ಪ್ರಾಪರ್ ನಾವ್ ಅಂಡ್ ಈಸ್ ಅ ಕಂಜಂಕ್ಷನ್ ವಿ ಆಲ್ ನೋ ದಟ್ ಕಂಜಂಕ್ಷನ್ ಈಸ್ ಅ ವರ್ಡ್ ವಿಚ್ ಜಾಯಿನ್ಸ್ ಟು ವರ್ಡ್ಸ್ ಆರ್ ಟೂ ಸೆಂಟೆನ್ಸಸ್ ಆರ್ ಟೂ ನೌನ್ಸ್ ಲೈಕ್ ದಿಸ್ ಮೋರ್ ದೆನ್ ಒನ್ ಮಾತನಾಡಿದರೆ ಆ ಸಂದರ್ಭದಲ್ಲಿ ನಾವು ಕಂಜೆಕ್ಷನ್ ಯೂಸ್ ಮಾಡ್ತೀವಿ ಶೀಲಾ ಮತ್ತು ಲೀಲಾ ಅವರು ಒಳ್ಳೆ ಸ್ನೇಹಿತರಾಗಿದ್ದಾರೆ ಅಂತ ಲೈಕ್ ಇಲ್ಲಿ ನೌನ್ ಕಂಜೆಕ್ಷನ್ ಅಗೇ ನೌನ್ ಹೆಲ್ಪಿಂಗ್ ವಾರ್ಜೆಕ್ಟಿವ್ ಗುಡ್ ಫ್ರೆಂಡ್ಸ್ హౌ ఆర్ ఫ్రెండ్స్ గుడ్ అంత అగేన్ ఫ్రెండ్స్ అయిన వర్డ్ గుడ్ అడ్జెక్టి లీలా ఆర్ గుడ్ ఫ్రెండ్స్ లుక్ ఆల్సో డాన్సర్ ఓకే హీ ప్రణౌన్లీ ప్లేస్ మేన్ వర్బ్ నాట్షన్ ఆర్టికల్ ఇన్ డెఫినెట్ ఆర్టికల్ సింగర్ ఈన్ నా ಬಟ್ ಆಲ್ಸೋ ಎ ಕಂಜೆನ್ಶನ್ ಅಗೇನ್ಟಿಕಲ್ ಇನ್ ಡೆಫಿನೆಟ್ ಆರ್ಟಿಕಲ್ ಡ್ಯಾನ್ಸರ್ ಈಸ್ ಅಗೇನ್ ಕಾಮನ್ ನಾವು ಓಕೆ ಒಂದು ಕನ್ನಡ ಮೀನಿಂಗ್ ನೋಡೋದಾದ್ರೆ ಅವನು ಕೇವಲ ಹಾಡುಗಾರನಾಗಿರದೆ ನೃತ್ಯಗಾರನು ಆಗಿದ್ದಾನೆ ಅಂತ ಓಕೆ ಈಸ್ ನಾಟ್ ಓನ್ಲಿ ಅ ಸಿಂಗರ್ ಬಟ್ ಆಲ್ಸೋ ಎ ಡ್ಯಾನ್ಸರ್ ಅಂತ ಓಕೆ ದೀಸ್ ಈಸ್ ದ ಬೇಸಿಕ್ ಇನ್ಫಾರ್ಮೇಶನ್ ಅಬೌಟ್ ದ ಟಾಪಿಕ್ ಪಾರ್ಟ್ಸ್ ಆಫ್ ಸ್ಪೀಚ್ ಇದು ಪಾರ್ಟ್ಸ್ ಆಫ್ ಸ್ಪೀಚ್ ಕುರಿತು ಒಂದಿಷ್ಟು ಬೇಸಿಕ್ ಥಿಂಗ್ಸ್ ಅನ್ನು ನಾನು ಇವತ್ತು ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀನಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ದ ವಿಡಿಯೋ ವಿತ್ ಯುವರ್ ಫ್ರೆಂಡ್ಸ್ ಟಿಲ್ಲನ್ ಟೇಕ್ ಕೇರ್ ಥ್ಯಾಂಕ್ ಯು